ಸರ್ಕಾರದಿಂದ ಸಹಕಾರಿ ಧುರೀಣರಾದ ನಾರಾಯಣ ಸಂಘ ಪಂಜದ ಗುತ್ತು ಶಾಂತರಾಮ್ ಶೆಟ್ಟಿ ಅವರ ಪ್ರೇರಣೆಯಿಂದ, ಮಾಜಿ ಸಚಿವರಾದ ಅಭಯಚಂದ್ರ ಅವರ ಮಾರ್ಗದರ್ಶನದಲ್ಲಿ ಸಂಸ್ಥೆ ಹುಟ್ಟಿದೆ. ನಂತರದ ದಿನಗಳಲ್ಲಿ ನಮ್ಮ ಸಂಸ್ಥೆ ಬೆಳವಣಿಗೆಗೆ ನಮ್ಮ ನಾಯಕರಾದ ಮಿಥುನ್ ರೈ ಅವರು ಹಾಗೂ ಇತರ ನಮ್ಮ ದುಕ್ಕಣ್ಣ ಸಾವಂತರವರು ನಮಗೆ ಬಹಳಷ್ಟು ಮಾರ್ಗದರ್ಶನ ಅಥವಾ ಸಹಕಾರ ನೀಡಿ ಈ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಅದರೊಂದಿಗೆ ಗ್ರಾಹಕರು ವಿಶೇಷವಾಗಿ ನಮ್ಮನ್ನು ಬೆಳಗ್ತಾ ಇದ್ದಾರೆ. 3 ವರ್ಷದಲ್ಲಿ ಉತ್ತಮವಾದ ಸೇವೆಯನ್ನು ಮಾಡಿಕೊಂಡು ಈಗ ಇನ್ಶೂರೆನ್ಸ್ ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಮಾಡಲಾಗಿದೆ. ಈ ಒಂದು ಇನ್ಶೂರೆನ್ಸ್ ಸೇವೆಗಳ ಒಂದು ಆರಂಭಿಸುವಿಕೆ ಇಂದು ಈ ಒಂದು ಮೊಳವಳ್ಳಿ ಶಿವರಾಯರ ಜನ್ಮದಿನಾಚರಣೆಯಲ್ಲಿ ಅಂದು ಒಂದು ಪ್ರಾರಂಭಗೊಳ್ಳುವ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಕರಾವಳಿಯ ಸಹಕಾರಿ ಪಿತಾಮಹ. ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಬೇರೆ ಬೇರೆ ನಾಯಕರು ಈ ಒಂದು ಸಹಕಾರಿ ಕ್ರಾಂತಿಯನ್ನು ಮಾಡಿದ್ದರು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಹಿಂದಿನ ಅಲ್ಲಿ ಮೊಳವಳ್ಳಿ ಶಿವರಾಯರವರು ಈ ಒಂದು ಸಹಕಾರಿ ಕ್ರಾಂತಿಯನ್ನು ಮಾಡಿದ್ದಾರೆ. ಸಹಕಾರಿ ಕ್ರಾಂತಿ ಅಂದು ಮಾಡಿದ ಫಲವಾಗಿ ಇಂದು ಜಿಲ್ಲಾದ್ಯಂತ ಹಲವಾರು ಸಹಕಾರಿ ಸಂಸ್ಥೆಗಳು ಹುಟ್ಟಿಕೊಂಡಿದೆ ಹಾಗೂ ಸಹಕಾರ ರಂಗದಲ್ಲಿ ಕೆಲಸ ಮಾಡ್ತಾ ಇದೆ. ಪ್ರಾರಂಭಿಸಿದವರು ಮಳವಳ್ಳಿ ಶಿವರಾಯರವರು. ಅವರ ಅಧ್ಯಕ್ಷತೆಯಲ್ಲಿ ಪ್ರಥಮ ಜಿಲ್ಲಾ ಕೇಂದ್ರ ಸ್ಥಾಪನೆ ಆಯಿತು. ನಮಗೆ ಅವರೆಲ್ಲ ಮಾರ್ಗದರ್ಶಕರು. ಇವರ ನಂತರ ಬೇರೆ ಬೇರೆ ಅನೇಕ ಸಹಕಾರಿಗಳು ಬಂದು ಹೋದರು. ಅವರೆಲ್ಲರಿಗೂ ಕೂಡ ಮಳವಳ್ಳಿ ಶಿವರಾಯರ ಸ್ಫೂರ್ತಿಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿ ಇನ್ಶೂರೆನ್ಸ್ ಸೇವೆಗಳನ್ನು ಆರಂಭಿಸಬೇಕು ಅಲ್ಲಿ ತೀರ್ಮಾನ ಮಾಡಿಕೊಂಡ ಪ್ರಕಾರ ನಾವು ಮಾಸ್ಟರ್ ಮೈಂಡ್ ಎಂಟರ್ಪ್ರೈಸಸ್ ಇಲ್ಲಿಯ ಶೀರ್ಷ KM ಇವರನ್ನು ಕೇಳಿಕೊಂಡಾಗ ಅವರು ನಮ್ಮೊಂದಿಗೆ ಒಡಂಬಡಿಕೆಗೆ ಒಪ್ಪಿದ್ದಾರೆ.
ಎಲ್ಲ ಸಂಸ್ಥೆಗಳ ಇನ್ಶೂರೆನ್ಸ್ ನಮ್ಮ ಸೇವೆಯನ್ನು ನಾವಿಲ್ಲಿ ನಮ್ಮ ಈಗಿನ ಮೂರು ಬ್ರಾಂಚ್ಗಳಲ್ಲಿ ಕೂಡ ನೀಡಲಿಕ್ಕೆ ಬದ್ಧರಾಗಿದ್ದೇವೆ. ಇನ್ನು ಕೆಲವು ದಿನಗಳಲ್ಲಿ ಈ ಒಂದು ಸೇವೆ ಪ್ರಾರಂಭಗೊಳ್ತಾ ಇದೆ. ಈಗಾಗಲೇ ಅದಕ್ಕೆ ಬೇಕಾದ ಪೂರ್ವ ತಯಾರಿ ಎಲ್ಲ ಆಗಿ ಆಗಿದೆ. ಇವತ್ತು ಒಡಂಬಡಿಕೆಯ ಒಂದು ದಾಖಲೆಯನ್ನು ಹಸ್ತಾಂತರ ಮಾಡಲಿಕ್ಕೆ ಇದ್ದಾರೆ. ಪಡ್ಕೊಳ್ಳಿ. ಇದರಿಂದ ಗ್ರಾಮಸ್ಥರಿಗೆ ಅಥವಾ ಗ್ರಾಹಕರಿಗೆ ಇನ್ನಷ್ಟು ಸೇವೆಗಳು ಸಿಕ್ಕಲಿ ಎಂದು ಹೇಳುತ್ತಾ, ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಹೇಳಿದಂತೆ ಮಾಸ್ಟರ್ ಮೈಂಡ್ ಎಂಟರ್ಪ್ರೈಸಸ್ ಇದರ ಮಾಲಕರು ಶ್ರೀ ಶ್ರೀಶಾ ಕೆ.ಎಂ. ನಮಗೆ ಈಗಾಗಲೇ ಎರಡು ತರಬೇತಿಗಳನ್ನು ಸಿಬ್ಬಂದಿಗಳಿಗೆ ನೀಡಿ, ಸಿಬ್ಬಂದಿಗಳ ಕೌಶಲ್ಯವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅಥವಾ ಗ್ರಾಹಕರಿಗೆ ಇನ್ನೂ ಉತ್ತಮ ಸೇವೆಯನ್ನು ಯಾವ ರೀತಿಯ ಸಿಬ್ಬಂದಿಗಳು ಕೊಡಬೇಕೆಂಬ ನಿಟ್ಟಿನಲ್ಲಿ
ನಮ್ಮ ಕಾರ್ಯಗಳನ್ನ ನಾವು ಪ್ರಾರಂಭ ಮಾಡುತ್ತಾ ಇದ್ದೇವೆ ಎಂಬುದಾಗಿ ಈ ಸೂಚನೆಯನ್ನ ತಿಳಿಸುವಂಥದ್ದು. ಆದರೆ ನಮಗೆಲ್ಲರಿಗೂ ಕೂಡ ಸಾಮಾನ್ಯವಾಗಿ ತಿಳಿಯುವಂಥದ್ದು, ಬೆಳಕು ಎಂಬುದಾಗಿ ಹೇಳುವಾಗ ಅದು ದೇವರ ಕಾರ್ಯ ಎಂಬುದಾಗಿ, ದೇವರ ರೂಪ, ದೇವರ ಮಾರ್ಗಗಳನ್ನ ನಮಗೆ ತಿಳಿಸುವಂಥದ್ದು, ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನ ನಡೆಸುವಂಥದ್ದು. ಈ ಕಾರ್ಯದಲ್ಲಿ ದೇವರು ಉತ್ತಮವಾದಂತಹ ಕಾರ್ಯವನ್ನ ಮಾಡಲಿ. ಮಾತ್ರವಲ್ಲ, ವಿಶೇಷವಾಗಿ ಇಂದು ರಾಯರ ಜನ್ಮ ದಿನಾಚರಣೆ ಎಂಬುದಾಗಿ ಇವರು ಮಾಡಿದಂತ ಈ ಸಹಕಾರಿ ಸೇವೆಯ ಆ ಪ್ರಾರಂಭದ ಹಂತದಿಂದ ಆ ದಿನಗಳನ್ನ ನಾವು ನೆನಪು ಮಾಡಿಕೊಂಡು ಅವರ ಜನ್ಮದಿನದ ಈ ಕಾರ್ಯದಲ್ಲಿ ಅವರ ಆಲೋಚನೆಗಳನ್ನ, ಅವರ ಮಾರ್ಗಗಳನ್ನ ತೆರೆಯುವಂತ ಈ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಮುಂದೆ ಸಾಗುವಂತ ಒಂದು ದಿನವಾಗಿ ಕಾರ್ಯವನ್ನ ಮಾಡುವಂಥದ್ದು.
ಇವತ್ತು ಏನು ಪ್ರಾರಂಭ ಮಾಡ್ತಾ ಇದ್ವಿ, ಈ ಸಂಸ್ಥೆಗೆ ಯಶಸ್ವಿಯಾಗಲಿ. ವಸಂತ್ ಸರ್ ಅವ್ರಿಗೆ ಪರ್ಸನಲ್ ಆಗಿ ಇದು ಒಂದು ಯಶಸ್ವಿ ತರಲಿ ಅಂತ ಅಂದ್ಬಿಟ್ಟು ಮೊದಲನೇ ಹಾರೈಕೆ ಕೊಟ್ಟಾಗ ಸುದರ್ಶನ್ ಸರ್ ನನಗೆ ಫೋನ್ ಮಾಡಿ, ಇನ್ಶೂರೆನ್ಸ್ ಸೇವೆ ಶುರು ಮಾಡ್ತಾ ಇದ್ವಿ, ನೀವು ಬರಬೇಕಾಗತ್ತೆ ಅಂತ ಅಂದರು. ಅದು ಹೇಳಿದ ತಕ್ಷಣ ನನಗೆ, ಸೊ ಇನ್ಶೂರೆನ್ಸ್ ಕಂಪನಿಯಲ್ಲಿ ಆಲ್ಮೋಸ್ಟ್ 8 ವರ್ಷ ನಾನು ಕೆಲಸ ಮಾಡಿದ್ದೀನಿ. ಈ ಕಾಲೇಜು ಶಿಕ್ಷಣ ಇಲಾಖೆಗೆ ಬರೋದಕ್ಕಿಂತ ಮುಂಚೆ ಇನ್ಶೂರೆನ್ಸ್ ಕಂಪನಿನಲ್ಲಿ ಆಲ್ಮೋಸ್ಟ್ 8 ವರ್ಷ ಹ್ಯೂಮನ್ ರಿಸೋರ್ಸ್ HR ಅಲ್ಲಿ ಕೆಲಸ ಮಾಡಿದ್ದೀನಿ. ICICI ಕಂಪನಿನಲ್ಲಿ ಆಲ್ಮೋಸ್ಟ್ ಸೌತ್ ಇಂಡಿಯಾ ಹೆಡ್ ಆಗಿ ಕೆಲಸ ಮಾಡಿದ್ದೀನಿ. ಈ ಭಾಗದಲ್ಲೆಲ್ಲ ನಾನು ಇನ್ಶೂರೆನ್ಸ್ ಸೇವೆಗಳನ್ನೆಲ್ಲ ಆ ಟೈಮಲ್ಲಿ 2006ರಿಂದ 2010ರಲ್ಲಿ ಶುರು ಮಾಡಿದ್ದು, ಈ ಭಾಗದಲ್ಲಿ ಶುರು ಮಾಡಿದ್ದು. ಸೊ ಇನ್ಶೂರೆನ್ಸ್ ಬಿಸ್ನೆಸ್ಗೆ ಬಂದಾಗ ನನಗೆ ಎರಡು ವಿಚಾರಗಳು ಗೊತ್ತಾಯಿತು. ಸೊ ಅದು ನನ್ನ ಏನು ಪರ್ಸನಲ್ ಅನಿಸಿಕೆಗಳು ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಕಲಿಕೆಗಳು. ಆ ಕಲಿಕೆಗಳನ್ನ ಎರಡನ್ನ ವಿಚಾರಗಳನ್ನ ಹೇಳ್ತೀನಿ. ಇನ್ಶೂರೆನ್ಸ್ ಬಿಸ್ನೆಸ್ ಅಲ್ಲಿ, ಇನ್ಶೂರೆನ್ಸ್ ಅಂದ್ರೆ ನಮ್ಗೆ ಗೊತ್ತಿದೆ, ಈಗ ಯಾರು ಪೇಮೆಂಟ್ ಮಾಡ್ತಾರೆ, ಇನ್ಶೂರೆನ್ಸ್ ಪೇಮೆಂಟ್ ಮಾಡ್ತಾರೆ, ಅದು ಅವ್ರಿಗೆ ಬೆನಿಫಿಟ್ಟು ಅವರು ಬದುಕಿದ್ರೆ ಮಾತ್ರ ಸಿಗುತ್ತೆ. ಅವ್ರು ಸತ್ತ ಮೇಲೆ ಅವರ ಡಿಪೆಂಡೆಂಟ್ಸ್ಗೆ ಸಿಗುತ್ತೆ. ಸೊ ಇದು ಸಿಂಪಲ್ ಬಿಸ್ನೆಸ್. ಅಂದ್ರೆ ಒಂದು ಪರ್ಸಿಸ್ಟೆನ್ಸಿ ಅನ್ನೋದು ನನಗೆ ತುಂಬಾ ತುಂಬಾ ಅಂಡರ್ಸ್ಟ್ಯಾಂಡ್ ಆಗಿದ್ದು ನಾವು ತಗೊಂಡಾಗ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಯಾವ ಯಾವ ಇನ್ಶೂರೆನ್ಸ್ ಕಂಪನಿ ಒಂದು ಎತ್ತರಕ್ಕೆ ಬೆಳೀತಾ ಇದೆ ಅಥವಾ ಯಾವುದು ಸಕ್ಸಸ್ಫುಲ್ ಕಂಪನಿ ಅಂತ ಯಾವಾಗ ಗೊತ್ತಾಗುತ್ತೆ ಅಂತಂದ್ರೆ, ಅದು ನಿರಂತರತೆ ಇದ್ದಾಗ, ಪರ್ಸಿಸ್ಟೆನ್ಸಿ ಇದ್ದಾಗ. ಅದೊಂದು. ಎರಡನೇದು ಕಸ್ಟಮರ್ ಕೇರ್. ಕಸ್ಟಮರ್ ಕೇರು ಮತ್ತೆ ಕಸ್ಟಮರ್ ಸರ್ವಿಸ್ ಎರಡು ಬಾರಿ ಬಾರಿ ಇಂಪಾರ್ಟೆಂಟ್ ಆಗುತ್ತೆ. ನಿರಂತರತೆ ಇದ್ರೆ ಕಸ್ಟಮರ್ ಸರ್ವಿಸ್ ಇರುತ್ತೆ, ಕಸ್ಟಮರ್ ಸರ್ವಿಸ್ ಇದ್ರೆ ನಿರಂತರತೆ ಇರುತ್ತೆ. ಸೊ ಎರಡು ಬಾರಿ ಬಾರಿ ಇಂಪಾರ್ಟೆಂಟ್ ಆಗುತ್ತೆ. ಈ ನಿಟ್ಟಿನಲ್ಲಿ ನಾನು HR department ಅಲ್ಲಿ ಇದ್ದಾಗ ಕೆಲವು
ನೆಮ್ಮದಿ ಎಲ್ಲದಕ್ಕಿಂತ ಅಗತ್ಯ. ದುಡ್ಡು ಬರ್ತದೆ ಅದರ ಜೊತೆಗೆ ಅಲ್ವಾ? ಸೊ ಅದರಲ್ಲಿ ಈಗ ಫಸ್ಟ್ ಅಂತ ಹೇಳಿದ್ರೆ ಒಂದು 5 ಕೀ ಆಸ್ಪೆಕ್ಟ್ಸ್ಗಳು ಅಂತ ಹೇಳ್ತಾರೆ ಪರ್ಸನಲ್ ಫಿನಾನ್ಸ್ ಅಲ್ಲಿ ಅಂತೇಳಿ. ಅಂದ್ರೆ ಒಂದು ಮನೆಯಲ್ಲಿ ಆ ದುಡ್ಡನ್ನು ಮ್ಯಾನೇಜ್ ಮಾಡ್ಲಿಕ್ಕೆ 5 ಇಂಪಾರ್ಟೆಂಟ್ ಥಿಂಗ್ಸ್ ಇದೆ. 5 ಇಂಪಾರ್ಟೆಂಟ್ ಥಿಂಗ್ಸ್ ಅದು ಯಾವ
ಒಂದು ಜ್ಞಾನದ ಸಂಕೇತ, ದೇವರು ನಮ್ಮೊಂದಿಗೆ ಹೆಜ್ಜೆಯನ್ನ ಇಡುವಂತ ಸಂಕೇತ ಎಂಬುದಾಗಿ. ಈ ಇನ್ಶೂರೆನ್ಸ್ನ ಕಾರ್ಯದ ಆ ಮುಂದುವರಿಕೆಯ ಪ್ರತಿಯೊಂದು ಕಾರ್ಯಗಳಲ್ಲಿ ಕೂಡ ದೇವರು ನಿಮ್ಮ ಎಲ್ಲಾ ಕಾರ್ಯಗಳಲ್ಲಿ ಜೊತೆ ಸಾಗಲಿ. ಅಭಿವೃದ್ಧಿಯನ್ನ ಮಾರ್ಗಗಳನ್ನ ಕೊಡುವ ಮೂಲಕ ದೇವರು ಆ ಜ್ಞಾನದ ಬೆಳಕಿನಲ್ಲಿ ನಾನು ನಿಮ್ಮ ಜೀವನದಲ್ಲಿ ಕಾರ್ಯವನ್ನ ರೂಪಿಸುವಾತನೆಂಬುದಾಗಿ ಆತನು ಪ್ರಕಟಿಸುವ ಹಾಗೆ ದೇವರು ನಿಮ್ಮೆಲ್ಲ ಕಾರ್ಯಗಳ ಮೂಲಕವಾಗಿ ಇನ್ನಷ್ಟು ಜಯವನ್ನ ಹೊಂದಲಿ ಎಂಬುದಾಗಿ ನನ್ನ ಎರಡು ಮಾತುಗಳನ್ನ.